ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದಾರೆ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ವಿಡಿಯೋನಲ್ಲಿ ಒಂದು ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆದಿರುವಂತಹ ಸನ್ನಿವೇಶ ನೋಡಿದ್ರೆ ಇದು ಏನಕ್ಕೆ ನಡೆದಿದೆ, ಏನು ವಿಷಯಕ್ಕೆ ನಡೆದಿದೆ ಅಂಥೇಳಿ ನಿಮ್ಮ ಮುಂದೆ ಚ ಚರ್ಚೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಪೋಷಕರು ನಿಮಗೆ ಯಾರೇ ಆಗಲಿ, ಒಂದು ಹುಡುಗಿ ಆಗಲಿ ಇಲ್ಲ ಒಂದು ಹುಡುಗ, ಮಗ ಆಗಲಿ ಮಗಳಾಗಲಿ ಹುಟ್ಟಿರ್ತಾಳೆ ಅಂದ್ಕೊಳ್ಳಿ. ಮಗಳು ಹುಟ್ಟಿದರೆ ಯಾವಾಗಲೂ ಆ ಮಗಳ ಮುಂದೆ ನನ್ನ ಮಗ ಹುಟ್ಟಿದರೆ ಚೆನ್ನಾಗಿದೆ ಇತ್ತು, ನನ್ನ ಮಗ ಇದ್ದಿದ್ರೆ ಹೆಂಗೆ ಇಂಥ ಬಟ್ಟೆ ಕೊಡಿಸ್ತಾ ಇದ್ದೆ, ಅಂಥ ಬಟ್ಟೆ ಕೊಡಿಸ್ತಾ ಇದ್ದೆ, ಮಗನಾಗಿದ್ದರೆ ಜೀನ್ಸ್ ಪ್ಯಾಂಟು ಟೀ ಶರ್ಟ್ಸ್ ಹಾಕೊಂಡು ಕರ್ಕೊಂಡು ಹೋಗ್ತಿದ್ದೆ ಅಂತ ಪದೇ ಪದೇ ಆ ಮಗಳ ಮುಂದೆ ಹೇಳಬಾರ್ದು. ಒಂದ್ಸಲ ಎರಡು ಸಲ ಕೇಳ್ತಾರೆ, ಜೀವನ ಪೂರ್ತಿ ಹೇಳ್ತಾ ಇದ್ರೆ ಆ ಮಗಳಿಗೆ ಜೀವ ಒಂಥರ ಜಿಗುಪ್ಸೆ ಉಟ್ಕೊಂಡು ಏನು ಬೇಕಾದರೂ ಸೈಕೋ ಥರ ಯೋಚನೆ ಮಾಡೋ ರೀತಿಲಿ ಆಗ್ತಾರೆ. ಅದೇ ರೀತಿ ನಿಮಗೆ ಒಂದು ಮಗ ಹುಟ್ಟಿದರೆ ಆ ಮಗನ ಮುಂದೆ ಯಾವತ್ತೂ ನನಗೆ ಒಂದು ಮಗಳು ಹುಟ್ಟಿದರೆ ಚೆನ್ನಾಗಿದೆ, ನನಗೆ ಹೆಣ್ಮಕ್ಳಂದರೆ ಇಷ್ಟ, ಹೆಣ್ಮಗಳು ಹುಟ್ಟಿದರೆ ಅವಳಿಗೆ ಆ ರೀತಿ ಆ ರೀತಿಯ ಬಳೆ ಹಾಕ್ತಾಯಿದ್ದೆ, ಆ ರೀತಿಯ ಡ್ರೆಸ್ ಹಾಕ್ತಾಯಿದ್ದೆ, ಈ ರೀತಿಯ ಚೂಡಿದಾರ್ ಹಾಕ್ತಾಯಿದ್ದೆ ಅಂಥೇಳಿ ಪದೇ ಪದೇ ಜೀವನ ಪೂರ್ತಿ ಹೇಳಕ್ಕೆ ಹೋಗ್ಬಾರ್ದು ಮಗನ ಮುಂದೆ. ಅವಾಗ ಏನು ಅನಿಸುತ್ತೆ ಅಂದರೆ, ಏನಕ್ಕಾದ್ರೂ ಹುಟ್ಟನಪ್ಪ ಇವರು, ಅಪ್ಪ ಅಮ್ಮನಿಗೆ ನೋಡಿದ್ರೆ ಮಗಳಂದರೆ ಇಷ್ಟ ಇದೆ, ನಾನಾದರೆ ಮಗನಾಗಿ ಹುಟ್ಟಿಬಿಟ್ಟಿದ್ದೀನಿ ಏನೋ ನನಗೆ ಅಂಥೇಳಿ ಅನ್ಬಾರ್ದು. ನಾನು ಇಷ್ಟು ಚೆನ್ನಾಗಿದ್ದೀನಿ, ನಾನು ಆಚೆ ಹೋದರೆ ಊರು ಊರೇ ನನಗೆ ಇಷ್ಟಪಡ್ತಾರೆ, ಆದರೆ ಇವರು ಅಪ್ಪ ಅಮ್ಮ ನೋಡಿದ್ರೆ ನಾನು ಮಗಳಾಗಿ ಹುಟ್ಟಿದರೆ ಚೆನ್ನಾಗಿರ್ತಾಯಿತ್ತು ಅಂತ ಹೇಳಿ ಚರ್ಚೆ ಮಾಡ್ತಾರೆ ಅಂಥೇಳಿ ಚರ್ಚೆ ಮಾಡೋಕ್ಕೆ ಹೋಗ್ಬಿಡಿ ದಯಮಾಡಿ. ಯಾಕಂದರೆ ಇವತ್ತು ಮಕ್ಕಳು ತುಂಬ ಸೆನ್ಸಿಟಿವ್ ಆಗಿರ್ತಾರೆ, ಸೂಕ್ಷ್ಮವಾಗಿ ಯೋಚನೆ ಮಾಡ್ತಾರೆ. ಅಪ್ಪ ಅಮ್ಮನ ನೋವು ಪಡೆದಿದ್ದಾರೆ, ಪಡ್ತಾ ಇದ್ದಾರೆ ಅಂತ ಗೊತ್ತಾದರೆ ಅವ್ರೊಂಥರ ಇದು ಮಾಡ್ತಾರೆ. ಅವ್ರ ಜೀವನದಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡೋಕ್ಕೆ ಇಷ್ಟ ಆಗಲ್ಲ. ನಿಮ್ಮ ಹುಚ್ಚಿನ ಮಾತುಗಳಿಂದ ನೀವು ಹುಚ್ಚರಾಗಿ ಏನೇನು ಚರ್ಚೆ ಮಾಡ್ತೀರ ಮಕ್ಕಳ ಮುಂದೆ ಹುಷಾರಾಗಿ ಚರ್ಚೆ ಮಾಡಿ. ಹುಚ್ಚುಚ್ಚರಾಗಿ ಬಾಯಿ ಇದೆ, ಸಮಯ ಇದೆ ಅಂತ ಮಾಡಿದ್ರೆ ಅದು ನಿಮ್ಮ ಮಕ್ಕಳ ಜೀವನಕ್ಕೆ ತುಂಬ ಆಘಾತವಾದ ಘಟನೆಗಳು ನಡೆಯೋದಕ್ಕೆ ನೀವೇ ಸೃಷ್ಟಿ ಮಾಡೋ ರೀತಿಯಲ್ಲಿ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಮಡಕೆ ಒಡೆದೋದ್ಮೇಲೆ ಫೀಲ್ ಆಗೋದಿಲ್ಲ, ಒಡೆದೋಗೋ ಮುಂಚೆನೇ ಎಚ್ಚರ ವಹಿಸಬೇಕು ಅಲ್ವಾ? ಟ್ರೈನ್ ಟಿಕೆಟು ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರೆ ಏನು ಪ್ರಯೋಜನ ಆಗುತ್ತೆ, ನಿಜ ಅಲ್ವಾ? ಹಾಗಾಗಿ ಟ್ರೈನ್ ತೊಗೊಳ್ಳೋ ಹೋಗೋ ಮುಂಚೆನೇ ಟಿಕೆಟ್ ತೊಗೊಂಡು ಸಿದ್ಧರಾಗಬೇಕು. ಆ ರೀತಿ ನಿಮ್ಮ ಮಕ್ಕಳು ಭವಿಷ್ಯತ್ತಲ್ಲಿ ಏನಾದರೂ ತೊಂದರೆಗಳಾಗಿ ಘಟನೆಗಳಾಗೋದ್ಮೇಲೆಲ್ಲ ಆಗೋ ಮುಂಚೆ ತುಂಬ ಸೂಕ್ಷ್ಮವಾಗಿ ಮಕ್ಕಳ ಮುಂದೆ ಮಾತಾಡಿ, ಅರ್ಥ ಆಯ್ತಾ? ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ಇಂದೋರು ಮಧ್ಯಪ್ರದೇಶದಲ್ಲಿ ಒಂದು ಘಟನೆ ನಡೆದಿದೆ. ಅದು ಏನಂತ ಹೇಳಿದ್ರೆ, ಮಧ್ಯಪ್ರದೇಶ ಪ್ರದೇಶದ ಸಾರ್ವಜನಿಕ ಸೇವಾ ಆಯೋಗ ಪಬ್ಲಿಕ್ ಸರ್ವಿಸ್ ಕಮಿಷನ್ ಪರೀಕ್ಷೆಗೆ ತಯಾರಿನ ಆಗ್ತಿದ್ದ ಒಬ್ಬ ಹುಡುಗ, ಇಪ್ಪತ್ತೊಂದು ವರ್ಷದ ಯುವಕ, ಹಾಸ್ಟೆಲ್ ರೂಮಲ್ಲಿ ನೇಣು ಹಾಕ್ಕೊಂಡಿದ್ದಾನೆ. ಆದರೆ ವಿಚಿತ್ರ ಅಂದರೆ ಆತ ವಧುವಿನಂತೆ ಸಿಂಗರಿಸಿಕೊಂಡು ನೇಣಿಗೆ ತುರ್ತಾಗಿದ್ದಾನೆ. ಮದುಮಗಳಂತೆ ಸೀರೆ ಉಟ್ಕೊಂಡು ಕೈಗೆ ಬಳೆ ಹಾಕಿಕೊಂಡು ಈ ರೀತಿ ಹೆಣ್ಮ ಯಾವ ರೀತಿ ಒಂದು ಮದುವೆ ಹೆಣ್ಣು ತಯಾರಾಗಿರ್ತಾಳೆ, ಬಳೆ ಹಾಕ್ಕೊಂಡು ಸೀರೆ ಹಾಕ್ಕೊಂಡು ಎಲ್ಲ ಆ ಥರ ತಯಾರು ಹಾಕ್ಕೊಂಡು ನೇಣು ಹಾಕ್ಕೊಂಡಿದ್ದಾನೆ. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಇಲ್ಲಿ ನಡೆದಿರೋದು ಇವನ ಜೀವನ, ಇವ್ನು ನೇಣು ಹಾಕ್ಕೊಂಡ್ಬಿಟ್ಟಿದ್ದಾನೆ. ವಿಷಯ ಇಷ್ಟೇ, ಇವ್ರ ಮನೇಲಿ ಯಾವತ್ತೂ ಚರ್ಚೆ ನಡೀತಾ ಇತ್ತು, ಈ ರೀತಿ ಮಗಳಾಗಿದ್ರೆ ಚೆನ್ನಾಗಿರ್ತಾ ಇತ್ತು, ಯಾವ ಅವನೆಷ್ಟು ಚೆನ್ನಾಗಿದ್ದಾನೋ ನೋಡೋಕ್ಕೆ. ಆದರೆ ಇವರು ಅವ್ನಿಗೆ ಇಷ್ಟಪಡೋದು ಬಿಟ್ಟು ಇವ್ರ ಮುಂದೆನೇ ಚರ್ಚೆ ಮಾಡ್ಕೊಳ್ಳೋದು, ಮಗಳಾಗಿದ್ರೆ ಹಿಂಗೆ ಈ ರೀತಿ ಬಟ್ಟೆ ಹಾಕ್ತಾಯಿದ್ದೆ, ಆ ರೀತಿ ಬಟ್ಟೆ ಹಾಕ್ತಾಯಿದ್ದೆ ಅಂತ ಹೇಳಿ ಯಾವಾಗ ಚರ್ಚೆ ಮಾಡ್ತಿದ್ನೋ ಇವ್ನು ಸೈಕೋ ಥರ ಹಾಸ್ಟೆಲಲ್ಲಿ ಯೋಚನೆ ಮಾಡಿ, ನಮ್ಮಪ್ಪ ನಾನು ಅಮ್ಮ ನನ್ನ ಮೇಲೆ ಪ್ರೀತಿನೇ ತೋರಿಸಲ್ಲ, ಮಗಳಾಗಿದ್ರೆ ಈ ರೀತಿ ಪ್ರೀತಿ ತೋರಿಸ್ತಾರೆ ಅಂತ ಹೇಳಿ ಹುಚ್ಚಿನ ಥರ ಯೋಚನೆ ಮಾಡಿ ಕೊನೆಗೆ ಹಾಸ್ಟೆಲಿಗೆ ಹೋಗ್ಬಿಟ್ಟು ಅವರು ಯಾವ ರೀತಿ ಇಷ್ಟಪಡ್ತಿದ್ರು ಆ ಥರ ಸ್ಯಾರಿ ಹಾಕ್ಕೊಂಡು ಕೈಗೆಲ್ಲ ಬಳೆ ಹಾಕ್ಕೊಂಡು ಒಂಥರ ಮದುವೆ ಹೆಣ್ಣು ಥರ ರೆಡಿಯಾಗಿ ನೇಣು ಹಾಕ್ಕೊಂಡ್ಬಿಟ್ಟಿದ್ದಾನೆ. ನೋಡಿ, ಈ ರೀತಿ ಘಟನೆಗಳು ಪ್ರಪಂಚದಲ್ಲಿ ನಡೀತಾವಂದರೆ ಇದಕ್ಕೆಲ್ಲ ಪೋಷಕರು ಕಾರಣ ಆಗಿರ್ತಾರೆ. ಹಾಗಾಗಿ ಮಕ್ಕಳ ಮುಂದೆ ಚರ್ಚೆ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಚರ್ಚೆ ಮಾಡಿ ಅಂತ ಹೇಳ್ತಾ, ಅವರ ಜೀವನದಲ್ಲಿ ಯಾವುದೇ ಆಗಲಿ, ನಿಮ್ಮ ಮಗಳಾಗಲಿ ಮಗಳಾಗಲಿ ಅವ್ರಿಗೆ ಇಷ್ಟಪಡಿ. ಮಗ ಹುಟ್ಟಿದರೆ ಮಗಳು ಮಗಳು ಹುಟ್ಟಿದರೆ ಚೆನ್ನಾಗಿರ್ತೈತೆ ಅನ್ನೋದು, ಮಗಳು ಹುಟ್ಟಿದರೆ ನಿಮಗೆ ಮಗ ಇದ್ದಿದ್ರೆ ಚೆನ್ನಾಗಿರ್ತೈತೆ ಅಂತ ಅವ್ರ ಮುಂದೆ ಮನಸ್ಸು ಗಾಯಪಡಿಸೋ ರೀತಿಯಲ್ಲಿ ಮಾಡಬೇಡಿ ಅಂತ ಹೇಳ್ತಾ ಈ ಸುದ್ದಿ ಸುಮಾರು ಜನಕ್ಕೆ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಿ ನಮಸ್ಕಾರ, ಧನ್ಯವಾದಗಳು.